ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂದೆ. ನಾವಿವತ್ತು ಕಡಬ ತಾಲೂಕಿನ ಯತೀಂದ್ರ ಪಿಜಕ್ಕಲ ಇವರ ಮನೆಯಲ್ಲಿದ್ದೇವೆ. ಇವರು ಕೃಷಿಯ ಜೊತೆಗೆ ಮೀನು ಸಾಕಣೆಯನ್ನು ಕೂಡ ಮಾಡ್ತಿದ್ದಾರೆ. ಮೀನು ಸಾಕಣೆ ಯಾವ ರೀತಿ ಮಾಡ್ಬೋದು ಅನ್ನೋ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಇಲ್ಲಿಗೆ ಬಂದಿದ್ದೇವೆ ನಾವು. ಅಣ್ಣ ನಮಸ್ತೆ.
ನಮಸ್ಕಾರ.
ಈ ಒಂದು ಮೀನು ಸಾಕಣೆಯನ್ನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಇದರ?
ನಾವೊಂದು 3-3.5 ವರ್ಷದಿಂದ ಮಾಡ್ತಾ ಇದ್ದೀವಿ.
ಹಾ.
ಮೊದಲಾಗಿ ನಮಗೆ ಬಂದರು ಸಚಿವರಾದ ಅಂಗಾರವರು ಸುಳ್ಯದಲ್ಲಿ ಒಂದು ತರಬೇತಿ ಮಾಡಿ ಅಲ್ಲಿ ನಮಗೆ ಮೊದಲಾಗಿ ಇದು ದೊಡ್ಡ ಮೀನುಗಳಾದ ಮಡಿಂಜಿ ಮೀನನ್ನು ಕೊಟ್ಟಿದ್ದರು.
ಹ್ಮ್. ಹ್ಮ್ ಹ್ಮ್.
ಅದನ್ನು ತಂದು ನಾವು ಹಾಕಿ ಅದರಲ್ಲಿ ಒಳ್ಳೆ ಇನ್ಕಮ್ ಬಂದಿದೆ.
ಹ್ಮ್.
ಆಮೇಲೆ ಅದನ್ನು ಮಾರಾಟ ಮಾಡಿದೆವು. 2.5-3 kgವರೆಗೆ ಆಗಿದೆ.
ಹ್ಮ್.
ಒಳ್ಳೆ 400-500 ರೂಪಾಯಿಗೆ ಹೋಗಿದೆ kgಗೆ.
ಹ್ಮ್.
ಒಳ್ಳೆ ನಮಗೆ ಅದರಲ್ಲಿ ಲಾಭದಾಯಕ ಆಗಿದೆ.
ಲಾಭ ಆಗಿದೆ.
ಆಮೇಲೆ ನಾವು ಕಡಮಾಜೆ ಉಪ್ಪಿನಂಗಡಿಯ ಕಡಮಾಜೆ ಫಾರ್ಮಿಗೆ ಹೋಗಿ ಅಲ್ಲಿಂದ ಮರಿಗಳನ್ನು ಇಲ್ಲಿಗೆ ಸಪ್ಲೈ ಮಾಡ್ತಾ ಇದ್ದೇವೆ.
ಹ್ಮ್.
ಇದರಲ್ಲಿ ಈಗ ರೂಪ್ಚಂದ್ ಮತ್ತು ತಿಲಾಪಿಯಾ ಹಾಗೂ ಪಂಗಾಸಿಯಸ್ ಎಂಬ 3 ತಳಿಗಳಿವೆ.
ಹ್ಮ್. ಹ್ಮ್. ಹ್ಮ್.
ಆ ಪಂಗಾಸಿಯಸ್ ಎಂಬುದು ಒಂದು 4-4.5 kgವರೆಗೆ ಬರ್ತದೆ.
ಹ್ಮ್. ಹ್ಮ್.
ಮತ್ತು ರೂಪ್ಚಂದ್ ಒಂದು 3 kg 3.5 kgವರೆಗೆ ಬರ್ತದೆ.
ಹ್ಮ್. ಹ್ಮ್.
ನಾವು 2.5-3 kg ಆದಾಗ ನಾವು ಅದನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಊರಿನವರೆಲ್ಲ ಬಂದು ತಗೊಂಡು ಹೋಗ್ತಾ ಇದ್ದಾರೆ.
ಹ್ಮ್. ಹ್ಮ್.
ಒಳ್ಳೆಯ ರುಚಿಕರವಾದ ಪದಾರ್ಥ. ನಾವು ಪೇಟೆಯಿಂದ ತಂದು ಈ ಕೆಮಿಕಲ್ ಮೀನು ತಿನ್ನೋಕ್ಕಿಂತ ಇದು ಜನರಿಗೆ ಒಳ್ಳೆ ಇಷ್ಟ ಆಗಿದೆ.
ಹಾ. ಹಾ. ಹೌದೌದು. ಹಾ ಹಾ.
ಆಮೇಲೆ ತಿಲಾಪಿಯಾ ಅಂತ ಉಂಟು, ಅದು ಸಾಕಷ್ಟು ಮರಿಗಳನ್ನು ಇಡ್ತದೆ.
ಹ್ಮ್ ಹ್ಮ್.
ಅದು ನಾವು ಒಂದು ಸರಿ ಹಾಕಿದ್ರೆ ಒಂದು 4-5 ಸರಿ ಮರಿ ಇಡ್ತದೆ ಸುಮಾರು.
ಹ್ಮ್. ಹ್ಮ್.
ಆಮೇಲೆ ನಾವು ಮೀನು ಮರಿ ಮಾಡಬೇಕಾಗಿಲ್ಲ, ಅದೇ ಆಗ್ತದೆ.
ಇದು ಒಮ್ಮೆ ತಂದ್ರೆ ಅದೇ ಮರಿ ಮಾಡ್ತದೆ.
ವಾಪಸ್ ಮರಿ ಮರಿ ಆಗ್ತದೆ. ಆದರೆ ಇದು ತಿಲಾಪಿಯಾ ಮಾತ್ರ ಮರಿ ಇಡುದು.
ಹಾ ಹಾ ಹಾ.
ರೂಪ್ಚಂದ ಆಗಲಿ ಇದು ಪಂಗಾಸಸ್ ಆಗಲಿ ಮರಿ ಇಡುವುದಿಲ್ಲ. ಅದು ಮಾಂಸಕ್ಕಾಗಿ ಇದು ಭಾರತ ಇದು ಇದು ತಿಲಾಪಿಯಾ ಮಾತ್ರ ಮರಿ ಇರ್ತದೆ, ಸಖತ್ತು ಮರಿ ಇರ್ತದೆ.
ಹಾ ಹಾ. ಹಾ ಹಾ. ಹಾ ಹಾ.
ನಾವು ಒಂದು ಸಾರಿ ಹಾಕಿದ್ರೆ ಸಾಧಾರಣ ಒಂದು 5-6 ವರ್ಷದವರೆಗೆ ಮರಿಯಿಂದ ಮರಿ ಮರಿಯಿಂದ ಮರಿ ಮಾಡ್ಲಿಕ್ಕೆ ಆಗ್ತದೆ.
ಹೌದು.
ಮತ್ತೆ ವಿತರಣೆ ಮಾಡ್ಲಿಕ್ಕೆ ಆಗ್ತದೆ. ಒಂದು ಮರಿಗೆ ರೂಪ್ಚಂದಿಗೆಲ್ಲ ನಾವು 5 ರೂಪಾಯಿಗೆ ತಂದಿದ್ದೇವೆ.
ಹಾ ಹಾ.
ಪಂಗಾಸೆಸನ್ನು ಒಂದು 3 ರೂಪಾಯಿಗೆ ತಂದಿದ್ದೇವೆ ಒಂದು ಮರಿನ. ಇದು 50 ಪೈಸೆಯಾಗಿ ತಿಲಾಪಿಯಾದ ಮರಿ 50 ಪೈಸೆಯಾಗಿ ತಂದದ್ದು.
ಹಾ. ಹಾ.
ಅಲ್ಲಿಂದ
ನೀವು ಎಷ್ಟು ಮರಿಗಳನ್ನು ತಂದಿರಿ ಫಸ್ಟಿಗೆ?
ಫಸ್ಟಿಗೆ ನಾವು 3 ಜಾತಿ ತಂದಿವೆ, ಒಂದು 600-600 ಮೀನು.
ಈಗ ಮೂರು ಜಾತಿ ಕೂಡ ತಂದಿದ್ದೀರಾ ಒಮ್ಮೆಲೆ? ಹಾ ಹಾ. ಹಾ ಹಾ. ಹಾ.
ಈಗ ಅದರಲ್ಲಿ ತಿಲಾಪಿಯ ಮಾತ್ರ ನಮಗೆ ಸಾಕಷ್ಟು ಇದು ಆಗಿದೆ.
ಹಾ ಹಾ. ಹಾ.
ಅದು ಫ್ರೈಗೆಲ್ಲ ಒಳ್ಳೆ ಟೇಸ್ಟ್ ಮೀನು, ಜನರಿಗೆಲ್ಲ.
ಹಾ ಹಾ. ಈಗ ಎಲ್ಲ ತಂದದ್ದು ಎಲ್ಲ ಉಳಿತದ, ಅದರಲ್ಲಿ ಸಾಯ್ತದೆ ಹೇಗೆ?
ಅದರಲ್ಲಿ ಜಾಸ್ತಿ ಸಾಯುವುದಿಲ್ಲ.
ಹಾ.
ಅವು ಈ ಹಕ್ಕಿಗಳಿಗಾಗಿ ಬಲೆ ಒಂದು ಹಾಕಿದರೆ ಹಕ್ಕಿಯ ಮೀನು ಮುಕ್ಕಳ ಅಂತೇಳಿ ಒಂದು ಹಕ್ಕಿ ಬರ್ತದೆ, ಅದು ತಿಂತದೆ ಹೊರತು ಬೇರೆ ಯಾವುದು ಇದು ಆಗುದಿಲ್ಲ.
ಹಾ ಹಾ. ಹಾ ಹಾ. ಹಾ. ಹಾ, ನೀರ್ಕಾಗೆ ಒಂದು ನೀರ್ಕಾಗೆ ಬರೋದಿಲ್ವಾ?
ನೀರ್ಕಾಗೆ ಬರ್ತದೆ.
ಹಾ ಹಾ.
ನೀರ್ಕಾಗೆ ಅದಕ್ಕಾಗಿ ಬಲೆ ಹಾಕಿದ್ರೆ ಅದು ಏನು ಸಮಸ್ಯೆ ಇಲ್ಲ.
ಹೌದು. ಅದು ಕೆರೆ ಅವುಗಳ ಸೈಡಲ್ಲಿ.
ಕೇರೆ ಅವು ಸೈಡಲ್ಲಿ ಬರ್ತದೆ, ಸೈಡಲ್ಲಿ ಸಿಕ್ಕಾಕೊಂಡ್ರೆ ಬಿಡಿಸಿ ಬಿಟ್ಟರೆ ಆಯಿತು, ಸಾಯುವುದಿಲ್ಲ ಮಾತ್ರ ಇದರಲ್ಲಿ.
ಹೌದು. ಹಾ ಹಾ. ಹಾ ಹಾ. ಅದಕ್ಕೆ ಫುಡ್ ಎಲ್ಲ ಕೊಡುವಂಥದ್ದು ಹೇಗೆ?
ಖುದ್ದು ನಾವು ಅದಕ್ಕೆ ನ್ಯಾಚುರಲ್ ನಮಗೆ ಪುತ್ತೂರಿಂದ ಜಗ್ಗೇಶ್ ಅವರ ಪೆಟ್ರೋಲ್ ಪಂಪಲ್ಲಿ ಇದೆ ಪುತ್ತೂರು, ಅವರಲ್ಲಿಂದ ಎಲ್ಲರಿಗೂ ವಿತರಣೆಗೆ ಅವರೇ ಮಾಡೋದು, ವಿತರಣೆ ಅವರೇ ಮಾಡೋದು.
ಹಾ ಹಾ. ಹ್ಮ್ ಹ್ಮ್.
ಇಲ್ಲಿ ನಾವು ಸಾಧಾರಣ 40 ರೂಪಾಯಿಗೆ kgಗೆ 40 ರೂಪಾಯಿ ತಂದು ಕೊಡ್ತಾ ಇದ್ವಿ.
ಹ್ಮ್.
ಅದು ಬೆಳಿಗ್ಗೆ ಒಂದು ಸರಿ ಸಂಜೆ ಒಂದು ಸರಿ ಹಾಕ್ತಾ ಇರ್ತೀವಿ.
ಹ್ಮ್.
ಇದರ ಟ್ಯಾಂಕ್ ಮಾಡ್ಲಿಕ್ಕೆ ಯಾರಾದರೂ ಡೈರೆಕ್ಷನ್ ಕೊಟ್ಟರೆ ನೀವೇ ನಿಮ್ಮ ಅಂದಾಜಲ್ಲಿ ಮಾಡಿದ ಹೇಗೆ?
ಅದು ತೋಟಗಾರಿಕೆ ಇಲಾಖೆಯವರು ಒಂದು ಎರಡು ಸಾರಿ ಬಂದಿದ್ರು.
ಹ್ಮ್
ಈಗ ನೀರನ್ನು ಉಳಿಸುವಂತ ಕೆಲಸ ಮಾಡಬೇಕು ಎಂಬ ಉದ್ದೇಶದಿಂದ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯವರು ಒಮ್ಮೆ ಬಂದಿದ್ರು, ಹೀಗೆ ಮಾಹಿತಿ ಕೊಟ್ಟಿದ್ರು.
ಹ್ಮ್
ಕೊಟ್ಟಾಗ ನಾವು ಇದನ್ನು ಫುಲ್ ಮಾಡಿ ಮಳೆಗಾಲದಲ್ಲಿ ಫುಲ್ ಮಾಡಿ ತೋಟಕ್ಕೆ ಬಿಡ್ತಾ ಇದ್ವಿ.
ಹ್ಮ್
ಅದರ ಮೀನಿನ ನೀರು ಅಡಿಕೆ ಗಿಡಗಳಿಗೆ ಅಷ್ಟು ಒಳ್ಳೇದಾಗ್ತದೆ, ಭಾರಿ ಒಳ್ಳೇದಾಗ್ತದೆ.
ಹ್ಮ್. ನೀವು ನೀರನ್ನು ಅಡಿಕೆ ಗಿಡಕ್ಕೆ ಕೂಡ ಹಾಕ್ತಾ ಇದ್ದೀರಿ?
ಆ ಅಡಿಕೆ ಗಿಡಕ್ಕೆ ಸ್ಪ್ರಿಂಕ್ಲರ್ ಮಾಡ್ತಾ ಇದ್ವಿ ನಾವು. ಅಲ್ಲಿ ಕೆಳಗೆಲ್ಲ ತೋಟ ಇದ್ದ ಕಾರಣ ಅಡಿಕೆಗೆ ಯಾವಾಗಲೂ ಕೊಡ್ತಾ ಇರ್ತೀವಿ.
ಸ್ಪ್ರಿಂಕ್ಲರ್ ಮಾಡ್ತೀರಿ. ಹಾ ಹಾ
ಒಮ್ಮೆ ಫುಲ್ ಆದರೂ ಅಡಿಕೆ ಮಳೆಗಾಲದಲ್ಲಿ ಫುಲ್ ಮಾಡಿಟ್ಟು ಬೇಸಿಗೆಯಲ್ಲಿ ನಮಗೆ ಅಷ್ಟು ನೀರು ಸಾಧಾರಣ ಒಂದು 4, 5, 6 ಸಾವಿರ ಲೀಟರ್ ನೀರು ಒಂದೊಂದು ಸಾರಿ ನಾವು ಇದು ಮಾಡ್ತಾ ಇದ್ವಿ.
ಹಾ ಹಾ.
ಆದ ಕಾರಣ ಒಳ್ಳೆಯ ಫಲವತ್ತಾದ ಮೀನಿನ ನೀರು ಅದು ಅಷ್ಟು ಚೆನ್ನಾಗಿರ್ತದೆ.
ನೀರು ಕೂಡ ಅದರಲ್ಲಿ ಗೊಬ್ಬರದ ಅಂಶ ಇದೆ.
ನೀರು ಉಪಯೋಗ ಹೌದೌದು.
ಹೌದು.
ನಾವು ಯಾವುದೇ ರಾಸಾಯನಿಕ ಗೊಬ್ಬರ ಹಾಕ್ಬೇಕಾಗಿಲ್ಲ. ಮೀನಿನ ನೀರು ಕೊಟ್ಟರೆ ರಾಸಾಯನಿಕ ಗೊಬ್ಬರ ಅಷ್ಟು ಹಾಕ್ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ.
ಹಾ
ನಾವು ಬಂದು ಅಡಿಕೆ ಗಿಡಕ್ಕೆಲ್ಲ ಅಡಿಕೆ ತೆಂಗುಗೆ ಎಲ್ಲಕ್ಕೆ ನಾವು ಕೊಡ್ತಾ ಇರ್ತೀವಿ.
ಹಾ ಹಾ ಹಾ. ಇದು ಅಡಿಕೆ ಗಿಡಕ್ಕೆ ಕೂಡ ಒಳ್ಳೆ ಉತ್ತಮವಾದ ಇದು ಗೊಬ್ಬರ ಸಿಗ್ತದೆ. ಹಾ ಹಾ ಹಾ.
ಕಾಳುಮೆಣಸು ಇದಕ್ಕೆಲ್ಲ ಕಾಳು ಮೆಣಸು ಇದೆ.
ಹಾ, ಕಾಳು ಮೆಣಸಿಗೆಲ್ಲ. ಇದು ಈಗಾಗಲೇ ಎಷ್ಟುಂಟು ನಿಮ್ಮೊಟ್ಟಿಗೆ ಈಗ ಮೀನು?
ಇದರಲ್ಲಿ ಒಂದು 3,500ರಿಂದ 4,000 ಮೀನು ಇರ್ಬೋದು.
ಹಾ ಹಾ. ವರ್ಷದಲ್ಲಿ ಎಷ್ಟು ಸಲ ನೀವು
ನಾವು ವರ್ಷಕ್ಕೆ ಕಳೆದ ಸಾರಿ ನಾವು ಒಂದೇ ಸಾರಿ ಇದ್ದದ್ದು ಸಾಧಾರಣ ಒಂದು 70,000ರಿಂದ 80,000ದವರೆಗೆ ಆಗಿದೆ ನಮಗೆ.
ಒಂದೇ ಸಲ ಹಿಡ್ದು? ಹಾ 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 ಹಾ.
ಒಂದು 20,000 ಖರ್ಚಿತ್ತು, ಬಾಕಿದ್ದು ಲಾಭದಾಯಕ ಆಗಿದೆ. ಆಮೇಲೆ ಕೆರೆ ಒಮ್ಮೆ ಮಾಡಿದ್ರಾಯ್ತು, ಒಮ್ಮೆ ಖರ್ಚು ಹಾಕಿದ್ರೆ ಆಯ್ತು.
ಹೌದು.
ಮತ್ತೆ ಒಂದು 7-8 10 ವರ್ಷದವರೆಗೆ ಕೆರೆಯನ್ನು ಏನು ಅಭಿವೃದ್ಧಿಪಡಿಸಬೇಕಾಗಿಲ್ಲ, ಅದೇ ರೀತಿಯಾಗಿ ಮಾಡ್ಲಿಕ್ಕೆ ಆಗ್ತದೆ.
ಹಾ ಹಾ ಹಾ. ಮೀನು ಹಿಡಿಯುವಂಥದ್ದು ನೀವೇ ಹಿಡಿತೀರಾ, ಬೇರೆ ಎಕ್ಸ್ಪರ್ಟ್ಗಳು ಯಾರಾದರೂ ಬೇಕಾ?
ಇಲ್ಲ ಇಲ್ಲ ಇಲ್ಲ, ಅದನ್ನ ನಾವೇ ಹಿಡಿತೇವೆ. ನಾವೇ ಹಿಡಿದು ಬಲೆ ಹಾಕಿ ಇಡುವಂಥದ್ದು.
ಹಾ, ಬಲೆ ಹಾಕಿ ಹಿಡಿಯುವಂಥದ್ದು. ಹಾ
ಬಂದಾಗ ಊರಿನವರು ಯಾರಾದರೂ ನಾವು ಇವತ್ತೊಂದು ವಾಟ್ಸಪ್ಪಲ್ಲಿ ಹಾಕಿರ್ತೇವೆ, ಆವಾಗ ಬರ್ತಾರೆ ಜನ.
ಹಾ ಹ್ಮ್
ಬಂದವರಷ್ಟಕ್ಕೆ ಕೆಜಿಗೆ 250 ರೂಪಾಯಿಯಾಗಿ ತೆಗೆದುಕೊಂಡು ಹೋಗ್ತಾರೆ.
ಹಾ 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 250 ರೂಪಾಯಿ.
250 ಹಾಕಿ ಮತ್ತೆ ವಾಪಸ್ ಫೋನ್ ಮಾಡಿ ಹೇಳ್ತಾರೆ, ಇನ್ನು ಯಾವ ಹಿಡಿಯುದು ಯಾವ ಹಿಡಿಯುದು ಅಂತೇಳಿ.
ಹಾ ಹಾ, ಅದು ಕೂಡ ಒಳ್ಳೆ ಟೇಸ್ಟ್ ಇರ್ತದೆ ಹಾಗಾದ್ರೆ.
ಅದೇ ಟೇಸ್ಟ್ ಇರ್ತದೆ ಮೀನು.
ಹಾ, ಮತ್ತೆ ಅದರಲ್ಲಿ ಕೂಡ ಕೆಳಗೆ ಇರುವಂತ ಮೀನು ಬೇರೆ, ಮೇಲೆ ಇರುವಂತ ನಡು ಮಧ್ಯದಲ್ಲಿ ಇರುವಂತದ್ದು ಬೇರೆ, ಹಾಗೆಲ್ಲ ಇರ್ತದಲ್ಲ.
ಅದು 2-3 ನಮೂನೆ ಮೀನು ಇರ್ತದೆ.
ಹಾ
ಅದು ನಮಗೆ ಇಲ್ಲಿ ಶೂಟ್ ಆಗುವಂಥದ್ದು ಯಾವುದಂದ್ರೆ ತಿಲಾಪಿಯ, ಪಂಗಾಸಿಯಸ್, ರೂಪ್ಚಂದ್.
ಹಾ ಹಾ. ನಮ್ಮ ಈ ಕರಾವಳಿ ಭಾಗಕ್ಕೆ.
ಕರಾವಳಿ ಭಾಗಕ್ಕೆ ಮಡಿಂಜಿ ಆಗ್ತದೆ, ಮಡಿಂಜಿ ಮೀನು ಆಗ್ತದೆ.
ಹಾ ಹಾ ಹಾ
ಮಡಿಂಜಿ ಮೀನು ಆದ್ರೆ ಮಡಿಂಜಿ ಹಾಕಿದ್ರೆ ಬಾಕಿ ಮೀನನ್ನು ಮಡಿಂಜಿ ತಿಂತದೆ. ಅದು ದೊಡ್ಡ ಅದು ಸಮಸ್ಯೆ ಬರ್ತದೆ.
ಹಾ ಹಾ ಹಾ. ಸಮಸ್ಯೆ ಕೊಡ್ತದೆ.
ಬಾಕಿಯ ಒಂದು ಮೀನಿಂದ ಒಂದು ಮೀನು ತಿನ್ನುವುದಿಲ್ಲ, ಈ ಮೀನುಗಳು ಮೀನಿಂದ ಮೀನು ತಿನ್ನುವುದಿಲ್ಲ.
ಹಾ ಹಾ ಹಾ
ಮಡಿಂಜಿ ಮೀನು ನಾವು ಹಾಕಿ ಒಂದ್ಸಾರಿ ಹಾಕಿ ಬಾಕಿ ಮೀನನ್ನೆಲ್ಲ ಅದೇ ತಿಂದ್ಬಿಟ್ಟಿದೆ.
ಹಾ ಹಾ ಹಾ
1000ಕ್ಕಿಂತ ಮೇಲೆ ಮೀನು ಮರಿಗಳನ್ನ ಅದೇ ತಿಂದಿದೆ. ನಾವು ಬೇರೆ ಬಲೆಯಲ್ಲಿ ಹಾಕಿ ಸಪ್ರೇಟ್ ಮಾಡಿದ್ರು ಅದು ಮೇಲಿಂದ ಆರಿ ಸಾಧಾರಣ 5ರಿಂದ 6 ಫೀಟ್ ಎತ್ತರಕ್ಕೆ ಆರ್ತದೆ.
ಹಾ ಹಾ.
ಒಂದು 2.5-3 ಕೆಜಿಯ ಮೀನು 5-6 ಫೀಟ್ ಎತ್ತರಕ್ಕೆ ಆರ್ತಾ ಇರ್ತದೆ.
ಹಾ ಹಾ ಹೌದು. ಹಾ. ಈಗ ಎಷ್ಟು ದೊಡ್ಡದು ಮೀನುಂಟು ಈಗ ಎಷ್ಟು ಕೆಜಿ ತನಕ ಬರ್ಬೋದು ಈಗ?
ಈಗ ಒಂದು ಈಗ ಮರಿಗಳು ಸಾಮಾನ್ಯ 1.5ರಿಂದ 2 ಕೆಜಿ ಇರ್ಬೋದು.
ಹಾ ಹಾ. ಜಾಸ್ತಿ ಆದ್ರೆ 5 ಕೆಜಿ 6 ಕೆಜಿ ಆಗ್ತದ ಒಂದೊಂದು ಮೀನು?
ಹಾಂ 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 ಆಗ್ತದೆ ಆಗ್ತದೆ.
ಹಾ ಹಾ ಹಾ
ಒಂದು 4.5-5 ಕೆಜಿ ಸರಾಸರಿ ಆಗ್ತದೆ. ನಾವೊಂದು 4 ಕೆಜಿ ಆದಾಗ 3 ಕೆಜಿ 3.5 ಕೆಜಿ ಆದಾಗ ಹಿಡಿತೇವೆ.
ಹಾ ಹಾ.
ಯಾಕಂದ್ರೆ ದೊಡ್ಡದಾದ್ರೆ ಸೇಲ್ ಮಾಡ್ಲಿಕ್ಕೆ ಕಷ್ಟ.
ಸೇಲ್ ಮಾಡ್ಲಿಕ್ಕೆ ಕಷ್ಟ. ಹಾ, ಹೌದು, ಅಷ್ಟು ಮೀನು ಒಮ್ಮೆಲೆ ಕೊಂಡೋಗಿ.
ಒಂದು ಮನೆಗೆ ಒಂದು 2 ಕೆಜಿ ಆದ್ರೆ ಎಲ್ಲರೂ ಇಷ್ಟಪಡ್ತಾರೆ.
ಹಾ, ಹೌದು ಹೌದೌದು.
ದೊಡ್ಡ ದೊಡ್ಡ ಮೀನಾದ್ರೆ ಕಷ್ಟ. ಆದಷ್ಟು ಚಿಕ್ಕ ಮೀನನ್ನೇ ಇಷ್ಟಪಡೋದು ಜಾಸ್ತಿ.
ಈಗ ಮೀನನ್ನು ಯಾವ ರೀತಿ ಇದೆ ಅಂತ ಹೇಳಿ ಈಗ ಹಿಡಿದು ತೋರಿಸ್ತಾರೆ ನೋಡುವ.
ಆಳ ಉಂಟು ಸರ್? ಆಳ
ಇದೊಂದು 7ರಿಂದ 8 ಫೀಟ್ ಆಳ ಇದೆ.
ಹಾ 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 ಹಾ
ಅಗಲ 22 ಫೀಟ್ ಇದೆ.
ಹಾ 22 ಫೀಟ್ ಉಂಟು. ಇಷ್ಟೇ ಆಳ ಬೇಕಾ ಅಂತ ಏನಾದ್ರು ಉಂಟಾ? ಮೇಲೆ ಕೂಡ ಮಾಡ್ಲಿಕ್ಕೆ ಆಗ್ತದೆ?
ಅದು ಆದಷ್ಟು ನಾವು ಆಳ ಕಮ್ಮಿ ಮಾಡಿದ್ರೆ ಒಳ್ಳೇದು,
ಹಾ ಹಾ ಹಿಡಿಲಿಕ್ಕೆಲ್ಲ ಅಲ್ಲ?
ಹಿಡಿಲಿಕ್ಕೆಲ್ಲ ಒಳ್ಳೇದು.
ಅದು ಬಿಸಿಲಿದೆಲ್ಲ ಸಮಸ್ಯೆ ಆಗುದಿಲ್ಲ ಆಳ ಕಡಿಮೆ ಇದ್ರೆ?
ನೀರಿನ ವ್ಯವಸ್ಥೆ ಬಿಸಿಲಿದೆ, ಆಳ ಕಮ್ಮಿ ಇದ್ರೂ ಅಷ್ಟೇನು ಸಮಸ್ಯೆ ಅಲ್ಲ. ನೀರು ನಾವು ಒಂದು 15 ದಿವಸಕ್ಕೊಮ್ಮೆ ಚೇಂಜ್ ಮಾಡ್ತಾ ಇದ್ರೆ ಅದರಲ್ಲಿ ಸಮಸ್ಯೆ ಏನು ಬರುವುದಿಲ್ಲ.
ಹಾ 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 ನೀವು ಮೀನು ಹಿಡಿಯುವ ಟೈಮಲ್ಲಿ ಮಾತ್ರ ಮೀನು ಹಿಡಿದು ಕೊಡುದಾ ಅಲ್ಲ ಬೇರೆ ಟೈಮಲ್ಲಿ ಕೊಡ್ತೀರಾ?
ಅಲ್ಲ, ನಾವು ಇಲ್ಲಿ ಊರಿನವರಿಗೆ ಯಾರು ಹತ್ತಿರದವರು ಬಂದ್ರೆ ಕೊಡ್ತೇವೆ, ಹಿಡಿದು ಕೊಡ್ತೇವೆ.
ಯಾರಾದ್ರೂ ಗ್ರಾಹಕರು ಕೇಳಿ? ಹಾ ಹಾ ಹತ್ತಿರದವರು ಬಂದ್ರೆ. ಹಾ
ಹತ್ತಿರದವರು ಬಂದ್ರೆ. ಇಂಚಿ ಪಂದ್ಯ
ಹಾ
ಮಲ್ಲ ಉಂಡತಲ್ಲ, ಮಲ್ಲ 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 ಕೊರೋನಾ ಅಂಚಿತ್ತು ಬತ್ತಲ್ಲ, ಅಜ್ಜಿತ್ತು ಕೊರೋನಿ ಅಂಚಿತ್ತು ಬತ್ತಲ್ಲ, ಅಲ್ಲಿ ಮೂಲೆ ಇಪ್ಪ ಹಿಂಜ ಬುಜೇರ್ನವರು ಇಂಚ.
ಹಾ ಹಾ ನೀವು ಈಗ ಇದನ್ನು ಹಿಡಿಯೋದ್ರೆ ನೀರೆಲ್ಲ ಬಿಡ್ತೀರಾ ಹಾಗಾದ್ರೆ?
ನೀರಲ್ಲಿ ಬಿಡ್ತೇವೆ,
ಹಾ ಹಾ ಚಿಕ್ಕ ಮರಿಗಳು ಇದ್ರೆ ವಾಪಸ್ ಅದಕ್ಕೆ.
ವಾಪಸ್ ವಾಪಸ್ ನೀರಿಗೆ ಬಿಡ್ತೇವೆ. ವಾಪಸ್ ದೊಡ್ಡದಾದ ಮೇಲೆ ಹಿಡಿಯುವಂತ
ಹಾ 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 ಇದೇ ಫುಡ್ ಹಾಕುವಂಥದ್ದು ದಿನದಲ್ಲಿ ಒಮ್ಮೆ ಹಾಕ್ತೀರಾ ಹೇಗೆ?
ಎರಡು ಸಾರಿ, ಎರಡು ಸಾರಿ ಸಂಜೆ, ದಿವಸದಲ್ಲಿ ಎರಡು ಸಾರಿ.
ದಿನದಲ್ಲಿ ಎರಡು ಸಲ ಹಾಕ್ತೀರಾ? ಹಾ ಹಾ ಹಾ
ಹಾ ಹಾ ಕೊಂಡೆ ಕೊಂಡೆ ಅವು ಭಾರಿ
ಮರಿ ಮಲ್ಲ ವಿದ್ಯೆ ಅಲ್ವಾ?
ಅಲ್ಲ ಇಜ್ಜಿ.
ಉಂಟು ಮಾತ್ರ ಮುಳ್ಳುಂಟು. ಹಾ
ತಿಲಾಪಿ ಒಂಜಿ ಬರಲ್ಲ, ಬಕೆಟ್ ಕೊಡ್ಲಿ, ಬಕೆಟ್ ಬಕೆಟ್. ಹ್ಞೂ
ಅವರ ಪತ್ತನ 50 ಕ್ವಿಂಟಲ್ ಬೇಕು ನಾಲ್ಕು
ಹ್ಞೂ ನಾಳೆ ರಡ್ಡರೆ ಮುಚ್ಚಿ
ಹಾಂ ಹಾಂ ಸರಿ ಮಲ್ಲ ಒಂಜುಂಡು ಪತ್ತನ ಪೂರ ಕಾಟ್ಲ ನಿನ್ನ.
ಅವು ರೂಪು ಚಂದ ಇತ್ತು ಮಲ್ಲ ಬತ್ತನ ರೂಪು ಕಾಟಜ್ಜೆ ಕರಡ
ಹಾಂ ಹಾಂ
ಕಾಟ ನಮ್ಮ ಈ ದಿಕ್ಕು ವೆದರ್ಗೆ ಸರಿಯಾಪುಜಿ.
ಸರ್, ಇದು ಯಾವ ಮೀನು ಹೇಳಿದ್ ನೀವು?
ರೂಪು ಚಂದ.
ರೂಪಚಂದ್ರ ಅಂತನಾ? ಎಷ್ಟು ಮೂರು ವಿಧದ ಮೀನು ಉಂಟಾ?
ಮೂರು ಉಂಟು.
ಹಾಂ ಹಾಂ ಇದು
ಒಂದು
ಇದು ಯಾವುದು?
ಇದು ರೂಪ್ಚಂದ್ ಅಂತೇಳಿ.
ಹಾ, ಇದು
ಇದು ಒಂದು 4.5 ಕೆಜಿ ಬರ್ತದೆ.
ಹಾ ಹಾ ಹಾ
ಇದು ಒಂದು 3-4 ಕೆಜಿ ಇದನ್ನು ಬರ್ತದೆ.
ಹಾ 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 ಹಾ.
ಇದು ಮರಿಗಳು, ಇನ್ನು ದೊಡ್ಡದಾಗ್ಲಿಕ್ಕೆ ಉಂಟು.
ಈಗ ವರ್ಷದಲ್ಲಿ ಒಮ್ಮೆಲೆ ಹಿಡೀಲಿಕ್ಕೆ ಆಗುದು?
ಹಾ ಹಾ ಅಲ್ಲ, ವರ್ಷದಲ್ಲಿ ಒಂದು 2 ಸಾರಿ ಹಿಡಿಬೋದು.
ಹಾ, 6 ತಿಂಗಳಿಗೆ ಒಮ್ಮೆ ಹಿಡೀಲಿಕ್ಕೆ ಆಗ್ತದೆ.
6 ತಿಂಗಳು ಹಿಡಿಲಿಕ್ಕೆ ಆಗ್ತದೆ. 6 ತಿಂಗಳ ಬೆಳವಣಿಗೆಯಲ್ಲಿ ಸಾಧಾರಣ ಬರ್ತದೆ ಅದು.
ಹಾ ಹಾ ಹಾ
ಇದು ತಿಲಾಪಿಯಾ ಮೀನು.
ಹಾ ಹಾ.
ಇದು ಮರಿ ಇರ್ತದೆ, ಸಖತ್ ಮರ ಇರ್ತದೆ.
ಅದು ದೊಡ್ಡದಾಗ್ತದ ಇದರಿಂದಲೇ?
ಇದು ದೊಡ್ಡದಾಗ್ತದೆ, 2 ಕೆಜಿ 2.5 ಕೆಜಿ ವರೆಗೆ ಇರ್ತದೆ.
ಹಾ ಹಾ ಹಾ. ಇದು ಫ್ರೈಗೆನಾ?
ಫ್ರೈಗೆ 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 ಸಾಂಬಾರಿಗೆ ಎಲ್ಲದಕ್ಕೂ ಆಗ್ತದೆ.
ಫ್ರೈಗೆನಾ ಅದು? ಹಾ ಹಾ.
ಮೀನಿನದು ಯಾವುದು ವೇಸ್ಟ್ ಆಗುದಿಲ್ಲ, ಎಲ್ಲ ಇದಕ್ಕೂ ಜನಪ್ರಿಯ ಮೀನಿದು.
ಹ್ಮ್ ಹ್ಮ್ ಹ್ಮ್. ಸರ್, ನೀವು ಇದು ಚಿಕ್ಕ ಕೆರೆ ಮಾಡಿರುವಂತದ್ದು ಯಾಕೆ?
ಇದು ಯಾರಾದರೂ ನಮ್ಮ ಮನೆಗೆ ನೆಂಟರು ಯಾರಾದರೂ ಬಂದರೆ ಅರ್ಜೆಂಟಿಗೆ ಹೆಂಗಸರೇ ಬಂದು ಮೀನು ಇಟ್ಕೊಂಡು ಹೋಗ್ಬೋದು, ಅದಕ್ಕೆ ಇಳಿಲಿಕ್ಕೆ ಏನಿಲ್ಲ, ಮೇಲಿಂದಲೇ ಬಂದು ಮತ್ತೆ ಮರಿಗಳನ್ನು ಸಾಕಿ ದೊಡ್ಡ ಕೆರೆಗೆ ಬಿಡುವಂತ ವ್ಯವಸ್ಥೆನೂ ಆಗ್ತದೆ ಇದರಲ್ಲಿ.
ಹಾ, ಅರ್ಜೆಂಟಿಗೆ ಬೇಕಾದ್ರೆ ಕೊಡ್ಬೋದು. ಹಾ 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 ಹಾ, ಹಾಗೆ ಕೊಡು.
ಹಾ, ಹಾಗೆ ಆಗ್ತದೆ.
ಹಾ.
ದೊಡ್ಡ ತಿಲಾಪಿ ಇದೆ.
ಇದು ಮೀನು ಹಿಡಿಲಿಕ್ಕೆ ಏನಾದರೂ ಗ್ಲೌಸ್ ಏನಾದರೂ ಹಾಕ್ತೀರಾ ಹೇಗೆ ಅಂತ?
ಗ್ಲೌಸ್ ಏನು ಹಾಕುವ ಇದಿಲ್ಲ, ನಾವು ಕೃಷಿಕರಾದ ಕಾರಣ ಅದರ ಬಗ್ಗೆ ಗೊತ್ತಿರ್ತದೆ ಸಾಮಾನ್ಯ.
ಹಾ ಹಾ ಹಾ.
ಗ್ಲೌಸ್ ಹಿಡಿ ಹಾಕುವಂತ ಇದೇನಿಲ್ಲ.
ಬೇರೆ ಏನಾದರೂ ಟ್ರೈನಿಂಗ್ ಎಲ್ಲಿಯಾದರೂ ಪಡ್ಕೊಂಡಿದ್ದೀರಾ?
ಟ್ರೈನಿಂಗ್ ಅಂದರೆ ನಮಗೆ ಸುಳ್ಯದಲ್ಲಿ ಮತ್ತು ಈ ಕಡೆ ಪುತ್ತೂರಲ್ಲೆಲ್ಲ ಮೀನುಗಾರಿಕೆ ಇಲಾಖೆಯವರ ಮಾರ್ಗದರ್ಶನ ಇತ್ತು.
ಹಾ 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 ಹಾ
ಅದಕ್ಕೆ ನಾವು ಒಂದು 2-3 ಸರಿ ನಮ್ಮ ಈ ಕಡೆಯವರು ಸುಮಾರು ವೇಣುಗೋಪಾಲ್ ರೈ, ನಾವು ಮತ್ತು ಕೆಲವರೆಲ್ಲ ಕರ್ಕೊಂಡು ನಾವು ಹೋಗಿದ್ದೇವೆ.
ಹಾ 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 ಹಾ
ಅಲ್ಲಿ ಸುಮಾರು ಜನ ಇದು ಮಾಡಿ ಸುಮಾರು ಇಲ್ಲಿ ಸಾಧಾರಣ ಒಂದು 10 ಮನೆಯಲ್ಲಿ ಕೆರೆಗಳನ್ನು ಮಾಡಿ ಮೀನು ಸಾಕ್ತಾ ಇದ್ದಾರೆ.
ಹಾ. ಈಗ ಈ ಸರ್ಕಾರದಿಂದ ಸಿಗುವಂತಹ ಈಗ ಮೀನು ಎಲ್ಲ ಫ್ರೀಯಾಗಿ ಸಿಗ್ತದೆ ಹೇಗೆ?
ಅದು ಒಂದು ಅವತ್ತು ತರುವ ಒಂದು ಬಾಡಿಗೆ ಒಂದು 200 ರೂಪಾಯಿ ಆಗಿ ಕೊಡಬೇಕಾಗ್ತದೆ ಸರ್ಕಾರದಿಂದ ತೆಗೆಯುವುದು ಅಂದರೆ.
ಫ್ರೀ. ಹಾ ಹಾ ಹಾ. ಅದು ವರ್ಷ ವರ್ಷ ಸಿಗ್ತದೆ ಹೇಗೆ?
ವರ್ಷ ವರ್ಷದಲ್ಲಿ ಒಂದು 2 ಸಾರಿ ಕೊಡ್ತಾರೆ ಅವರು ಮೀನು ಮರಿಗಳನ್ನು.
ಹಾ ಹಾ ಹಾ. ಸರ್ಕಾರದ ಹಾ ಹಾ, ಕೆಲಸ ಉಂಟು.
ಅದಕ್ಕೆ ಟರ್ಪಲಿಗೆ ಎಲ್ಲ ಸಬ್ಸಿಡಿ ಸಿಗ್ತದೆ, ಅದರ ಬೆನ್ನ ಹಿಂದೆ ಹೋಗ್ಬೇಕಾಗ್ತದೆ, ನಾವು ಕೆಲಸ ಉಂಟು.
ಹಾ
ಕಾರಣ ನಾವೇ ನಮ್ಮ ಇದಕ್ಕೆ ಒಂದು ಹವ್ಯಾಸ ಕೃಷಿಕರಾಗಿ ಆಗಿದ್ದೇವೆ ನಾವು.
ಹಾ ಹಾ ಹಾಗೆ. ಈಗ ಇದನ್ನು ನೀವು ಇಲ್ಲದಿದ್ರು ಕೂಡ ಇದರ ನಿರ್ವಹಣೆ ನಿಮ್ಮ ಮನೆಯವರು ಮಾಡ್ತಾರೆ?
ಅವರು ನನ್ನ ಹೆಂಡತಿ ಮಗಳೆಲ್ಲ ಮಾಡ್ತಾರೆ, ಅದೇನು ಸಮಸ್ಯೆ ಇಲ್ಲ.
ಹಾ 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 ಹಾ
ಹೆಂಡತಿ ಅವಳು ಫುಡ್ ಹಾಕುವುದಿಲ್ಲ, ಅದೇನು ಕೆಳಗೆ ಇಳಿಬೇಕಾಗಿಲ್ಲ, ಮೇಲಿಂದೇ ಹಾಕುವಂಥದ್ದು.
ಹಾ ಹಾ. ಮೀನು ಹಿಡಿಲಿಕ್ಕೆ ಕೂಡ ಅವರೇ ಹಿಡಿತಾರೆ.
ಅವರೇ ಹಿಡಿಲಿಕ್ಕೆ ಇಳಿತಾರೆ, ಅದೇನು ಸಮಸ್ಯೆ ಏನಿಲ್ಲ, ಬೇಕಾಗಿಲ್ಲ.
ಹಾ, ನೀವೇ ಬೇಕಂತ ಏನಿಲ್ಲ. ಇವರ ಮಗಳು ಇದು, ಹೆಸರಿಗೆ ನಿಮ್ದು? ಹಾ, ರಕ್ಷಾ ಅಂತ. ಇದು ಮೀನು ಹಿಡಿಯುವಂತ ಕೆಲಸ, ಮೀನಿಗೆ ಫುಡ್ ಹಾಕುವಂಥದ್ದು ಇವರೇ ಮಾಡ್ತಾರಂತೆ. ನೀವು ಕಾಲೇಜಿಗೆ ಹೋಗ್ತೀರಾ ಹೇಗೆ?
ನಂದು ಈಗ PUC ಆಯ್ತು, ಇನ್ನು ನರ್ಸಿಂಗ್ ಮಾಡ್ಬೇಕು ಅಂತ ಇದ್ದೇನೆ.
ಹಾ ಹಾ. ಅಪ್ಪನಿಗೆ ಮೀನು ಸಾಕಣೆಯಲ್ಲಿ ಹೆಲ್ಪಿಂಗ್ ಅಲ್ಲ.
ಹೌದು.
ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡಿ ನಮ್ಮ ಜೊತೆ ಈ ಕೃಷಿ ಮಾಹಿತಿ, ಕೃಷಿಯ ಜೊತೆಗೆ ಮೀನು ಸಾಕಣೆಯ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ಸರ್, ನಿಮಗೆ ತುರ್ತು ಪರಿಸ್ಥಿತಿಯಲ್ಲಿ ನೀವು ಬ್ಯುಸಿ ಇದ್ದೀರಿ ಅಂತ ಕಾಣ್ತದೆ. ಕೃಷಿಕರಾದ್ರೆ ಇವತ್ತು ಈ ಟೈಮಲ್ಲಿ ಮದ್ದು ಇಡೋ ಬ್ಯುಸಿ ಇರ್ತದೆ ಹೇಗಾದರೂ.
ಹೌದು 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 ಹೌದು.
ಆ ಸಮಯದಲ್ಲಿ ಕೂಡ ನಮಗೆ ಸಮಯ ಮಾಡಿಕೊಟ್ಟು ಈ ವಿಡಿಯೋ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀರಿ ನೀವು ಸರ್, ನಿಮಗೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಮೊದಲು ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡೋಕೆ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.